ಇದೇನೋ ನಮ್ಮ ದೋಸ್ತರೆಲ್ಲ ನೋಡ್ತಿದ್ರು ಬಿಗ್ ಅಣ್ಣ ಹೋಗಿ ಒಂದ್ಸಲ ಏನಾರಾಗಲಿ ಅವ್ನು ಅವನ ಹೆಸರಾಗಲಿ ಏನಾರಾಗಲಿ ಒಟ್ಟ ಒಂದ್ಸಲ ಸುದೀಪ್ ಸರ್ ಇರೋ ಮಟ್ಟ ಹೋಗು ಹೋಗಂತಂದ್ರೆ ಅದಕ್ಕೆ ಬಂದಣ ಅದು ಹೋದೆ ನಾನು ನಾ ಏನು ತಲ್ಯಾಗ ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅನ್ಕೊಂಡಿದ್ದಿಲ್ಲ ನಾ ನೋಡ್ಕೊಂಡು ಹೋಗಿದ್ರೆ ಹಂಗೆ ಇರ್ಬೇಕು ಹಿಂಗಿರ್ಬೇಕು ಅನ್ಕೊಂತ ಮೊದಲೇ ತಲೆಯಾಗ ವಿಚಾರ ಮಾಡ್ಕೊಂತ ಹೋಗ್ತಿದ್ದೆ ನಾನು ಹಂಗೆ ಹೋಗಲಿಲ್ಲ ಏನೇ ಏಕೋ ಹೋದೆ ಏನ್ ತಿಳಿತೈತಿ ಅದನ್ನ ಆಡ್ದಣ ಎಲ್ಲಾ ಚಲೋ ಆಗೈತಿ ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದಿಂದ ಈ ಕಪ್ಪ ಗೆದ್ದ್ರಿ ಕರೆದಿದ್ರಿ ನಾನು ಈ ಸಲ ಅದ ಸುದೀಪ್ ಸರ್ ಲಾಸ್ಟ್ ಈ ವರ್ಷ ಬಿಗ್ ಬಾಸ್ ನಡ್ಸದಂತ ಮುಂದಿನ ವರ್ಷ ಅಂತ ಅವ್ರ ಯದ್ರಾಗ ಬರ್ಕಂಡರ್ ಅಂತ ಹೇಳ ಅಂದ್ರಣ ಹಂಗಾಗಿ ನಾನು ಬಂದಂಗ ಈ ಸುದೀಪ್ ಸರ್ ಇರೋ ಮಠ ಇದ್ದಾಗ ಈ ಸೊ ಹೋಗಿ ಬರ ಆಸೆ ಇತ್ತು ಅದಕ್ಕೆ ಬಂದಿದ್ದು ಹನುಮಂತು ಈಗ ಗೆದ್ದಾಯ್ತಲ್ವ ಯಾವ ಸ್ಟ್ರೆಂತ್ ನಿಮ್ಮನ್ನ ಗೆಲ್ಸ್ತು ಅಂತ ಅನಿಸ್ತು ಅಂದ್ರೆ ಶಕ್ತಿ ಯಾವ ಎನರ್ಜಿ ಬಿಗ್ ಬಾಸ್ ಮುಂದೆ ಊಟ ಗೆಲ್ಸಿದ್ರಿ ಸರಿ ಈಗ ಐದೂವರೆ ಕೋಟಿ ಜನ್ರು ನಿಮಗೆ ವೋಟ್ ಮಾಡಿದ ಅಲ್ಲ ಆಲ್ಮೋಸ್ಟ್ ಐದೂವರೆ ಕೋಟಿ ಅವರು ಏನನ್ನ ನೋಡಿ ಯಾವ ಮಾನದಂಡ ನೋಡಿ ನಾನು ವೋಟ್ ಹಾಕಿರ್ಬೋದು ಅಂತ ಅನಿಸ್ತು ನಿಮಗೆ ಅಂದ್ರೆ ನಾ ಆಡಿರೋ ಆಟ ನೋಡಿ ಗೆಲ್ಸಾರ್ದಿರಲ್ವಾಂಟ್ ಏನ್ ಮಾಡ್ಬೇಕು ಅಂತ ಮನಿ ಕಟ್ಟಿಸ್ತೀನಕ

ಬರೋದು ಬಂದ್ಬಿಟ್ಟಿನಿ ಏನಾರಾಗಲಿ ಅನ್ನೋದು ನಿಂತಿದ್ದೆ ಅಕ್ಕ ಅದ ಹೇಳಿದ್ನಲ್ಲ ನಿನ್ನೆ ಹಾಡು ಹೇಳಿದ್ದೆ ಬರುವಾಗ ಬಂದಿ ಖಾಲಿ ಹೋಗುವಾಗ ಖಾಲಿ ಇರೋ ಮಠ ಜಾಲಿ ಜಾಲಿ ಇರಬೇಕೋ ಹುಚ್ಚು ಪ್ಯಾಲಿ ಏನೈತ್ರಿ ಜೀವನದಾಗ ಏನಿಲ್ರಿ ಜೀವನದಾಗ ಹೋಗೋದೈತಿ ಕೇಳ್ರಿ ಮಣ್ಣಾಗ